ಇವತ್ತು ಆಗಸ್ಟ್ ಟ್ವೆಂಟಿ ಫಸ್ಟು ನನ್ನ ಬರ್ತಡೇ. ಸೊ ಅದಕ್ಕೆ ಎಲ್ಲ ಫ್ರೆಂಡ್ಸ್ ಬರ್ತಿದ್ದಾರೆ. ಕೇಕ್ ಎಲ್ಲ ಕಟ್ ಮಾಡಿಸಿದಾದ್ಮೇಲೆ ಎಲ್ಲಾದ್ರೂ ಊಟಕ್ಕೆ ಹೋಗಬೇಕು. ಸೊ ಇವಾಗ ಲಂಚ್ ಮಾಡೋದಕ್ಕೆ ಯಾವುದೋ ಮಂಡಿ ಹೋಟ್ಲ್ ಇದೆ ಅಂತ, ಗೊರಿಲ್ಲ ಫೋರ್ ಫಿಫ್ಟಿ.
ಚೆನ್ನಾಗೈತೆ.
ಗೊರಿಲ್ಲ.
ಇಲ್ಲೊಂದು ಗೊರಿಲ್ಲ ಆಯ್ತು. ತಂದೂರಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಆಗಸ್ಟ್ ಟ್ವೆಂಟಿ ಫಸ್ಟ್ ನನ್ನ ಬರ್ತಡೇ. ಸೊ ಅದಕ್ಕೆ ಎಲ್ಲ ಫ್ರೆಂಡ್ಸ್ ಬರ್ತಿದ್ದಾರೆ. ಸೊ ಎಲ್ಲ ಕೇಕ್ ಕಟ್ ಮಾಡೋದಕ್ಕೆಲ್ಲ ಫೋನ್ ಮಾಡಿದ್ದಾರೆ. ಇವಾಗ ಶಿರೀಶ್, ತೇಜಸ್ಸು, ವಿಕಾಸ್, ಎಲ್ಲಂಗೋನೆಲ್ಲ ಬರ್ತಾ ಇದ್ದಾರೆ. ಕೇಕ್ ಎಲ್ಲ ಕಟ್ ಮಾಡಿಸಿದಾದ್ಮೇಲೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು. ಸೊ ಅವ್ರು ಬಂದಿದ್ದಾದ್ಮೇಲೆ ಸಿಗೋಣ.
ಹಾಕ್ತೀನಿ ಇರೋ ಸ್ಕ್ರೀನ್ನ. ಲೈಟ್ರು
ಮಾಡಿದೆ, ರೆಡ್ ಬಂತ ಅವಾಗ.
ಇವಾಗ ರೆಕಾರ್ಡ್ ನಂದು. ಇವಾಗ ಆಗಿದೆ ಇಷ್ಟು. ಕೇಕ್ ಕಟ್ ಮಾಡಕ್ ಬರಲ್ಲ ಅಂದ ಅವ್ನು. ನೀಟಾಗಿ ಕ್ಯಾಮ್ರಾ ಆನ್ ಮಾಡಕ್ಕೆ ಬರಲ್ಲ, ಟೆಕ್ ಚಾನಲ್ ಇಟ್ಕೊಂಡವನು ಅವನು.
ಏ, ಆನ್ ಮಾಡ್ದೆ.
ನೀನಷ್ಟು ನೀನೇ
ಏ, ಬಂತ ನೋಡ ನೀರು.
ಕ್ಯಾಮ್ರಾ ಇಲ್ಲಿ.
ಸೊ ಬರ್ತಡೇ ಕೇಕ್ ಕಟ್ ಮಾಡಿಸೋದಕ್ಕೆ ಶಿರೀಶ್, ತೇಜಸ್ಸು ಮತ್ತು ಎಲ್ಲಂಗನ್ ವಿಕಾಸ್ ಬಂದಿದ್ರು. ಸೊ ಅಲ್ಲಿ
ನಾನು ಬಂದಿಲ್ಲ.
ಅಲ್ಲಿ ಟಿ ವಿ ಹತ್ರ ಟ್ರೈಪಾಡ್ನ ಸೆಟ್ ಮಾಡ್ಬಿಟ್ಟು ಆನ್ ಮಾಡ್ತೀನಿ ಅಂತ ತೇಜಸ್ಸು
ಟೆಕ್ ಚಾನಲ್ ಅವನು, ಟೆಕ್ ಚಾನಲ್.
ಟೆಕ್ ಚಾನಲ್ ಇಟ್ಕೊಂಡಿರೋ ಅಲ್ಲಿ ಸೆಟಪ್ ಮಾಡಿ ಇಟ್ಟಿದ್ದ. ಫೋನಲ್ಲಿ ಆನ್ ಮಾಡೋ ಅಂತಂದರೆ ಆನ್ ಮಾಡಿದ್ದೀನಿ ಫೋನ್ ಅಂದ. ನೋಡಿದ್ರೆ ಆನೇ ಮಾಡಿರಲಿಲ್ಲ. ಸೊ ಕೇಕ್ ತಿನ್ನೋ ತನಕ ನಮ್ಗೆ ಗೊತ್ತಾಗಿಲ್ಲ. ಎಲ್ಲ ಆದ್ಮೇಲೆ ನೋಡ್ತಾ ಇದ್ರೆ ಇನ್ನೂ ಬ್ಲೂ ಲೈಟ್ ಅಂಟೇ ಇತ್ತು. ಸೊ ಕೇಕ್ ಎಲ್ಲ ಕಟ್ ಮಾಡಿದಾಯಿತು.
ಆನ್ ಮಾಡ್ದ.
ಇವಾಗ ಎಲ್ಲಾದ್ರೂ ಆಚೆ ಹೋಗಬೇಕು. ಸೊ ಸಿಗೋಣ.
ದೊಡ್ಡ ಟ್ರೀಟ್ ಕೊಡಿಸ್ತಾನಂತೆ ಪವನು, ಆಚೆ ಹೋಗ್ಬಿಟ್ಟು ಸಿಗ್ತೀರಿ.
ಸೊ ಇವಾಗ ಲಂಚ್ ಮಾಡೋದಕ್ಕೆ ವೈದೇಹಿ ಹಾಸ್ಪಿಟ್ಲ್ ಹತ್ರ ಯಾವುದೋ ಮಂಡಿ ಹೋಟ್ಲ್ ಇದೆ ಅಂತ, ಸೊ ಅಲ್ಲಿ ಹೋಗ್ತಾ ಇದ್ದೀರಿ. ಸೊ ಇವಾಗ ಮನೆ ಇವಾಗ ಬಿಟ್ಟಿದ್ದೀರಿ. ಸೊ ನಮ್ಮನೆ ಹತ್ರನೇ ಹತ್ತತ್ರ ಒಂದು ಮೂವತ್ತು ನಿಮಿಷ ಕಾಯ್ತಾ ಇದ್ರಿ ಟ್ರಾಫಿಕ್ ಇರೋದ್ರಿಂದ. ಮತ್ತು ವೆಡ್ನೆಸ್ಡೇ ಟೈಮ್ ಈಗ ತ್ರೀ ಓ ಕ್ಲಾಕ್ ಆಗಿದೆ. ಜಾಸ್ತಿ ಟ್ರಾಫಿಕ್ ಇರೋದ್ರಿಂದ ಹೋಗೋದಕ್ಕೆ ಕಷ್ಟನೇ ಒಂಚೂರು. ಈಗ ಎಲ್ಲರೂ ಬರೋಷ್ಟತ್ರಲ್ಲ ಒಂಚೂರು ಲೇಟ್ ಆಯಿತು. ನೆಂತ
ಇವನೇ ಲೇಟ್ ಮಾಡಿದ್ದು ಹೇಳ್ಬೇಕಂದ್ರೆ, ಜಾಸ್ತಿ ಲೇಟ್ ಮಾಡಿದ್ದು ಇವನೇ.
ನಾನೇ ಫಸ್ಟ್ ಬಂದಿದ್ದು, ನಾನು ಫಸ್ಟ್ ಬಂದಿದ್ದು. ಪವನ್ ಪವನ್ ಬರೋ ಮುಂಚೆನೆ
ಹಂಗಾರೆ
ಕೇಕ್ ತಗೊಂಬಂದೆ ನಾನು ಅಲ್ಲಿ ಕೇಕ್ ತಗೊಂಬಂದಿದ್ದ.
ಪವನ್ ಅಲ್ಲ, ಪವನ್ ಬರೋ ಮುಂಚೆನೆ ಪವನ್ ಗೇಟ್ ಒಳಗಡೆ ಇದ್ದೆ ನಾನು.
ಲೇಟ್ ಮಾಡಿದ್ದು ಹೇಳ್ಬೇಕಂದ್ರೆ ಪವನ್.
ನೋಡ್ಬೇಕು. ಗೊರಿಲ್ಲ
ಗೊರಿಲ್ಲ ನೋಡಿ, ಹಿಂದೆ ಚೆನ್ನಾಗೈತೆ.
ಗೊರಿಲ್ಲ ಫೋರ್ ಫಿಫ್ಟಿ.
ಗೊರಿಲ್ಲ.
ಇಲ್ಲೊಂದು ಗೊರಿಲ್ಲ ಆಯ್ತು.
ಇದಾ
ನಾನು ಗೊರಿಲ್ಲ ಅಂದ್ರೆ ನಮ್ಮ ಫ್ರೆಂಡ್ಸು ಗೊರಿಲ್ಲ ಅಪ್ಪ.
ಇಲ್ಲ ಇಲ್ಲ, ಬರ್ಕಾಸ್ ಮಂಡಿ ಹತ್ರ ಹೋಗ್ತಾ ಇರೋದು.
ಹಂಗೆ.
So travel time
Half an hour
thirty minutes ಇದೆ. ಸೊ ಈ ಟ್ರಾಫಿಕಲ್ಲಿ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಹಂಗೆ ವೇರಿ ಆಗ್ಬೋದು.
almost.
ಸೊ ಅಲ್ಲೋದ್ಮೇಲೆ ಸಿಗೋಣ.
ಬಾಯ್.
ಇಲ್ಲೇ ಎಲ್ಲ ಅಂತ ಇನ್ನೊಂದು ನೋಡು ಪವನ್, ಚೆನ್ನಾಗಿ ಕಾಣಿಸ್ತೈತಿ ಇಲ್ಲೇ
ಎಲ್ಲಿ
Egg rice
ನೋಡಿ.
ಹಂಗಿದ್ರೆ ನಮ್ಮ ಸ್ಕೂಲಿಂದನೇ ಕಾಲೇಜಿಂದನೇ ಹೋಗ್ಬೋದಾಯ್ತಲ್ಲ.
ನಡಿ.
ಬೆಂಗಾಲಿ ಹೋಟೆಲ್
ಆದರೆ ಇಷ್ಟೊತ್ತು ಕ್ಲೋಸು, ತ್ರೀ ಓ ಕ್ಲಾಕು.
ಹಾಂ, ಎಲ್ಲ ಆಗ್ಬಿಟ್ಟೆ.
ಮಾತಾ
ಖಾಲಿ ಆಗೋಗ್ತೈತಲ್ಲ.
What Tejas, you disappointing day by day. So ಇಲ್ಲಿ ಬಂದಿದ್ದೀರಿ, ಪಾರ್ಕಿಂಗ್ ಸ್ಪೇಸ್ ಇಲ್ಲ. ಸೊ ಅದಕ್ಕೆ ನೋಡ್ತಾ ಇರಿ, ಅಂಡರ್ಗ್ರೌಂಡ್ ಇದೆ ಇಲ್ಲಿ. ಸೊ ಪಾರ್ಕಿಂಗ್ ಹೋಟ್ಲ್ದು ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಹೋಗಿದ್ದಾರೆ ಕೇಳ್ಕೊಂಬರೋದಕ್ಕೆ. ಸೊ ಅಂಡರ್ಗ್ರೌಂಡ್ ಪಾರ್ಕಿಂಗ್ ಅವ್ರದ್ದೇ ಅಂತ ಅಂದಿದ್ದಾರೆ. ಸೊ ಇವಾಗ ಒಳಗಡೆ ಹೋಗಿ ಒಳಗಡೆ ಹೋಗಿ ನಿಲ್ಸೋಣ. ಸೊ ಇವಾಗ ತೇಜಸ್ ಮೇಲೆ ಜಾಸ್ತಿ ಪ್ರೆಷರ್ ಇದೆ, ಚೆನ್ನಾಗಿಲ್ಲ ಅಂದರೆ ಅವನೇ ಉಗಿಸ್ಕೊಳೋದು ಇವಾಗ.
ಮಟನ್ ಚೆನ್ನಾಗೈತೆ, ಚಿಕನ್ ನನಗೆ ಗೊತ್ತಿಲ್ಲ.
ತೇಜಸ್ ಇವಾಗ ಬಂದಿದ್ದಾದ್ಮೇಲೆ ಹಿಂಗಂತವನೇ, ನೋಡಬೇಕು.
ನಾನು ಅದೊಂದೇ ತಿಂದಿದ್ದಲ್ಲಿ.
ನೋಡೋಣ ಇವತ್ತಿನ ಬ್ಲಾಗಲ್ಲಿ ನಾವು ತೇಜಸ್ ಉಗಿಸ್ಕೊಂತಾನ ಉಗಿಸ್ಕೊಳಲ್ವಾ ಅಂತ ನೋಡೋಣ.
ಚೆನ್ನಾಗಿರ್ತಲ್ವಾ?
ಸೆಲ್ಫ್ ಮೋಟಿವೇಶನ್ ಕೊಟ್ಕೊತಾ ಇದ್ದಾನೆ. ಒಳ್ಳೆ ಹಾರರ್ ಮೂವಿಗಳಲ್ಲಿ ಬೇಸ್ಮೆಂಟ್ ಬರುತ್ತಲ್ಲ ಆ ಥರ ಇದೆ ಇವಾಗ. ಸೊ ಗಾಡಿನ ನಿಲ್ಸಿದಾಯ್ತು, ಕ್ಯಾಮ್ರಾನ ಟ್ರೈಪಾಡ್ಗೆ ಹಾಕ್ಕೊಂಡು
ಸಿಗ್ತೀರಿ,
ಸಿಗ್ತೀರಿ ಹೋಟ್ಲಿಗೆ ಹೋದ್ಮೇಲೆ.
ಬಾಯ್.
ಸೊ ಇಲ್ಲಿ ಎರಡು ಥರ ಸೀಟಿಂಗ್ ಇದೆ. ಸೊ ಕೆಳಗಡೆ ಕುಂತ್ಕೊಳೋದು ಮತ್ತು ಹಿಂದೆ ನೋಡ್ದಂಗೆ ಟೇಬಲ್ ಸರ್ವೀಸು ಇದೆ ಟೇಬಲ್ ಸರ್ವೀಸು ಇದೆ. ಸೊ ಕೆಳಗಡೆ ಅಂದರೆ ಈ ಥರ ಟೇಬಲ್ ಎಲ್ಲ ಕೊಟ್ಟಿರ್ತಾರೆ, ಹಿಂಗೆ ಕುಂತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡಿರ್ಬೋದು. ಸೊ ತೇಜಸ್ ರೆಕಮೆಂಡ್ ಮಾಡಿರೋ ಹೋಟೆಲ್ ಇದು. ಯಾ ಚೆನ್ನಾಗಿಲ್ಲ ಅಂದರೆ ಇವತ್ತು
ಚೆನ್ನಾಗಿಲ್ಲ ಅಂದ್ರೆ ಮಂಡಿ ತಟ್ಟೆಲೆ ಹಾಕೊಡ್ದಾಕ್ತೀರಿ.
ಚೆನ್ನಾಗಿರ್ತೈತೆ.
ಇವನ್ನೇ ಬ್ಲೇಮ್ ಮಾಡೋದು ನಾವೆಲ್ಲ. ನೋಡೋಣ ಹೆಂಗಿದೆ ಅಂತ.
ಜಿಂಕೆ ಶಾಪ್.
ಚಿಕನ್ ಲಸೂನಿ ಟಿಕ್ಕಾ ಮತ್ತು next
Next chicken tikka,
mutton juicy mandi, tandoori chicken.
tandoori
ಇವನು ಮಂಡಿ ಕೆಡಿಸ್ಬಿಡ್ತೀರಿ ಚೆನ್ನಾಗಿಲ್ಲ ಅಂದರೆ.
आपका ऑर्डर एक चिकन लहसुन टिक्का, मटन जूसी मंडी फुल है, एक तंदूरी चिकन फुल।
ತಂದೂರಿ ಫುಲ್. ಕಿತ್ನಾ ಮಿನಿಟ್ ಹೋದ್ಯಾ ಬಾಯ್?
तंदूरी चिकन थोड़ा टाइम लगेगा सर, मंडी तो आ जाएगा।
ओके ठीक। और कोल्ड ड्रिंक्स में
कोल्ड ड्रिंक जो है आपका seven seven up the Mirinda seven fifty M L.
एक सेवन अप लेके आओ भाई.
Seven up.
ಹಾಂ ठीक. ಸೊ ಇಷ್ಟು ಆರ್ಡರ್ ಹೇಳಿದ್ದೀರಿ, ಹತ್ತತ್ರ ಮೂವತ್ತು ನಿಮಿಷ ಅಂದಿದ್ದಾರೆ. ಬಂದಿದ್ದಾದ್ಮೇಲೆ ಸಿಗೋಣ.
Chicken Lasuni tikka sir, tandoori chicken sir,
Tandoori chicken
mutton juicy mandi full sir.
ठीक है.
ಮಂಡಿ
ವೆಜ್ಜಾ?
So first chicken Lasooni tikka ಬಂದಿದೆ, ಹೆಂಗಿದೆ ಅಂತ ನೋಡೋಣ.
ಮನೇಲಿ ನೋಡ್ಬೇಕು.
ಲಸುನಿ ಟಿಕ್ಕಾ ಅಂತೂ ತುಂಬ ಚೆನ್ನಾಗಿದೆ.
ಗೈಸ್, ಇವಾಗ
ಸೊ ಮಲೈ ಟಿಕ್ಕಾ ಥರ ಚೆನ್ನಾಗಿದೆ ಟೇಸ್ಟು. ಸೊ ಈಗ ತಂದೂರಿ ಬಂದಿದೆ, ತಂದೂರಿ ಹೇಳ್ತೀನಿ ಬನ್ನಿ. ಸೊ ಈಗ ತಂದೂರಿ ಟ್ರೈ ಮಾಡಿ ನೋಡೋಣ. ಸೊ ತಂದೂರಿ ಟ್ರೈ ಮಾಡಿ ನೋಡೋಣ. ತಂದೂರಿ ತುಂಬ ಚೆನ್ನಾಗಿದೆ, ಸ್ವಲ್ಪ ಸ್ಪೈಸಿ ಇರಬೇಕಾಗಿತ್ತು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಮಟನ್ ಮಂಡಿ ಅಂತಂದರೆ ಈ ಥರ ಬರುತ್ತೆ, ಅರಬ್ ಸ್ಟೈಲಲ್ಲಿ ಬರುತ್ತೆ. ರೈಸ್ ಎಲ್ಲ ಫಸ್ಟ್ ಕೊಟ್ಟು ಅದ್ರ ಮೇಲೆ ಪೀಸ್ ಕೊಡ್ತಾರೆ. ಸೊ ಸ್ಯಾಲಡ್ ಮತ್ತು ಏನೇನು ಗ್ರೇವಿ ಏನಿದೆಯಲ್ಲ ಅದೆಲ್ಲ ಸೈಡಲ್ಲಿ ಕೊಟ್ಟಿರ್ತಾರೆ. ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಮಂಡಿನ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ.
ಚೆನ್ನಾಗಿಲ್ಲ ಅಂದ್ರೆ ತೇಜಸ್ ಕುಂಡಿ ಮೇಲೆ ಹೋಗಿ.
ಸೊ ನಾಟಿ ಸ್ಟೈಲ್ ಥರ ಏನಿಲ್ಲ, ಸ್ಪೈಸಸ್ ಎಲ್ಲ ಕಡಿಮೆ ಇದೆ, ಸಟಲ್ ಆಗಿದೆ. ಸೊ ಮೀಟ್ನೆಲ್ಲ ಕುಕ್ ಮಾಡಿ ರೈಸ್ ಮೇಲೆ ಹಾಕಿರ್ತಾರೆ.
ಗೈಸ್, ಇವ್ರ ಹತ್ರ ಮಂಡಿ ತಿಂತವ್ರೆ ಇವಾಗ, ಕೇಳೋಣ ಹೇಗೈತೆ ಬರ್ಕಾಸ್ ಮಂಡಿ.
ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ ಅಂತಲೇ ಅನ್ಬೋದು. ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ. ಸೊ ರೀಸನಬಲ್ ಪ್ರೈಸ್ ಅಂತಲೇ ಅನ್ಬೋದು. ಟೇಸ್ಟ್ ಅಂತೂ ಪರವಾಗಿಲ್ಲ, ಓಕೆ ಓಕೆ ಅಂತಲೇ ಅನ್ಬೋದು. ಸೊ ಮಂಡಿ ಅಷ್ಟೊಂದು ಸೊ ಟೇಸ್ಟ್ ಇರಲಿಲ್ಲ, ಫ್ಲೇವರ್ ಮಾತ್ರ ಚೆನ್ನಾಗಿತ್ತು. ಸೊ ತಂದೂರಿ ಮತ್ತು ಮಿಕ್ಕಿದ ಸ್ಟಾರ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಾನು ಆಗಲೇ ಹೇಳ್ತಿದ್ದೆ ಬೇಸ್ಮೆಂಟ್ ಒಳ್ಳೆ ಹಾರರ್ ಮೂವಿಗೆ ಬಂದಂಗಿದೆ ಅಂತ. ನೀವೇ ನೋಡಿ, ಹಾರರ್ ಮೂವೀಸಲ್ಲೆಲ್ಲ ಅರ್ಧಕ್ಕೆ ಸೆನ್ಸರ್ಸ್ ಇದ್ದಂಗಿದೆ, ಆದಷ್ಟು ಲೈಟ್ ಆನ್ ಆಗ್ತಿದೆ. ಭಯನೇ ಆಗೋಯ್ತು ಒಂದು ಸೆಕೆಂಡು. ಇಲ್ಲಿದೆ ನೋಡಿ ನಮ್ಮ ಇನೋವಾ. ಸೊ ಇನೋವಾದು ಒಂದು ರಿವ್ಯೂ ಮಾಡಿದ್ದೀನಿ. ಸೊ ನೀವೇನಾದರೂ ನೋಡಬೇಕಂತಂದರೆ ಮೇಲೆ ನಾನು ವೀಡಿಯೋನ ಲಿಂಕ್ ಮಾಡಿರ್ತೀನಿ, ಸೊ ನೋಡ್ಕೊಂಬನ್ನಿ, ಅದು ಒಳ್ಳೆ ವೀಡಿಯೋ. ಸೊ ಊಟ ನಾವು ತಿಂದಿದ್ದು ಅರೇಬಿಯನ್ ಸ್ಟೈಲಲ್ಲಿತ್ತು. ಸೊ ನನ್ನನ್ನು ಕೇಳೋಂಗಿದೆ, ನಾಟಿ ಸ್ಟೈಲ್ ಥರ ಅಂತೂ ಏನೂ ಇರಲಿಲ್ಲ. ಸೊ ನನಗೆ ನಾಟಿ ಸ್ಟೈಲ್ ಥರ ಇದ್ದರೆ ತುಂಬ ಇಷ್ಟ ಊಟ. ಮಂಡಿ ನಾನು ಇದುವರೆಗೂ ಒಂದೇ ಸಲ ತಿಂದಿದ್ದು, ಅದು ಶಿರೀಶ್ ಬರ್ತಡೇಗೆ ಹೊಸಕೋಟೆಯಲ್ಲಿ. ಸೊ ತೇಜಸ್ ಇತ್ಕೊಂಡು ಕಾಲೇಜ್ ಹತ್ರ ಚೆನ್ನಾಗಿದೆ ಅಂತ ಅಂತಿದ್ದ. ಸೊ ಬಂದು ಟ್ರೈ ಮಾಡಿದ್ರೆ ಪರವಾಗಿಲ್ಲ, ಓಕೆ ಓಕೆ ಅಂತಲೇ ಅನ್ಬೋದು. ಸೊ ಪ್ರೈಸಿಂಗು ಅಷ್ಟೇ ರೀಸನಬಲ್ ಪ್ರೈಸ್ ಇದೆ. ಸೊ ನಮಗೆ ಎರಡು ಸ್ಟಾರ್ಟರ್ಸು ಮತ್ತು ಬಿರಿಯಾನಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ ಬಿಲ್ಲು. ಪ್ರೈಸ್ಗೂ ಮತ್ತು ಕೊಟ್ಟಿರೋ ಟೇಸ್ಟ್ಗೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ನಾನು ಮುಂದೆ ಬಂದ್ಬಿಟ್ಟೆ, ಚೆನ್ನಾಗೈತೆ.
ಫಸ್ಟ್ ಸೀಟ್ಗೆ ಇಬ್ಬರು ಕಿತ್ಲಾಡ್ತಾ ಇದ್ದಾರೆ ಅವಾಗಿಂದ.
ಚಿಕ್ಕ ಮಕ್ಕಳ ಥರ
ಏಯ್, ನನ್ನ ವಿಡಿಯೋ ನನ್ನ ಇಷ್ಟ.
ಇವಾಗ ನೋಡಿ ಫಿಕ್ಸ್ ಮಾಡ್ದೆ.
ಸೊ ನೀವೇ ನೋಡ್ತಾ ಇರ್ಬೋದು ಟ್ರಾಫಿಕ್ ಎಷ್ಟಿದೆ ಅಂತ.
Hello.
ಇಲ್ಲಿಂದ ಮನೆಗೆ ಹೋಗೋಷ್ಟೊತ್ತಲ್ಲೇ ನಲ್ವತ್ತು ನಿಮಿಷ ಮೇಲಾಗುತ್ತೆ.
Yeah, I'm on.
ತಲೆನೋವು ಇದೆ ಬೆಂಗಳೂರಾಗ.
Yeah, yeah, yeah. I understand, sir. Uh, can you give me like in one hour? I'm I'm on the way to my house. Uh-huh.
ನೋಡ್ದ ಇಂಗ್ಲೀಷ್ ಹೆಂಗ್ ಬರ್ತೈತೆ.
ಹ್ಞೂ
Yeah, sure, sure. I'm in the traffic, so. Okay.
ಹೇಳ್ತೀನಿ
ಹೆಂಗೆ ಅಂತ ಅವನು
ವೆಡ್ನೆಸ್ಡೇ ಇಷ್ಟ ಆಯ್ತಾ?
ಕೆ ಎಫ್ ಸಿ ಆಫರ್ ಅಲ್ಲ ಅದಕ್ಕೆ.
ಕೆ ಎಫ್ ಸಿ
ಸೊ ಊಡಿಯಿಂದ ನಾವು ಓಫರಮ್ ಸಿಗ್ನಲ್ ಹತ್ರ ಬರೋಷ್ಟೊತ್ತಲ್ಲೇ ನಮಗೆ ಇಪ್ಪತ್ತೈದರಿಂದ ಇಪ್ಪತ್ತು
ಮೂವತ್ತು
ಮೂವತ್ತು ಅದೇ
ಮೂವತ್ತು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತಗೊಂಡಿದ್ದೆ. ಸೊ ಟ್ರಾಫಿಕಲ್ಲಿ ಬರೋಷ್ಟತ್ರಲ್ಲೇ ಟೈಮ್ ಆಗೋಯ್ತು. ಸೊ ಇನ್ನು ನಮ್ಮ ಮನೆಗೆ ಹೋಗೋಷ್ಟೊತ್ತರಲ್ಲಿ ಇನ್ನೂ ಒಂದು ಟೆನ್ ಫಿಫ್ಟೀನ್
ಮೂವತ್ತು ನಿಮಿಷ ಗಾಯ್ಸ್.
ಮೂವತ್ತು ನಿಮಿಷ
ಮಿನಿಟ್ಸ್ ಆಗ್ಬೋದು.
ಮೂವತ್ತು ನಿಮಿಷ.
ಮೂವತ್ತು ನಿಮಿಷ.
ಇನ್ನು ವಿಕಾಸನ್ ಬಿಟ್ಬಿಟ್ಟು ಹೋಗೋಷ್ಟೊತ್ತಲ್ಲಿ ಅಷ್ಟೊತ್ತೇ ಆಗೋದು.
ಮೂವತ್ತು ನಿಮಿಷ.
ಮೂವತ್ತು ನಿಮಿಷ.
ಮತ್ತೆ ಹತ್ತು ಸೆಕೆಂಡ್ಗೆ ಹಾಕಿದ್ದಾರೆ. ಸೊ ವಿಕಾಸ್ನ ಅಲ್ಲಿ ಮುಂದೆ ಬಿಡಬೇಕಾಗಿತ್ತು. ಸೊ ವಿಕಾಸ್ ಅವ್ರ ಕಸಿನ್ ಹಿಂಗೆ ಜೊತೆಲೇ ಇದ್ದರು. ಸೊ ಅವನ ಜೊತೆ ಥೂ ಅವ್ರ ಜೊತೇಲಿ ಹೋಗಿದ್ದಕ್ಕೆ ನಾವು ಹಿಂಗೆ ಲೆಫ್ಟ್ ಎತ್ಕೊಬೇಕಾಯ್ತು, ಆದರೆ ಸಿಗ್ನಲ್ ಸಿಗಾಕೊಂಡಿದ್ದಾರೆ. ಸೊ ಇವಾಗ ಮತ್ತೆ ಎರಡನೇ ಸಿಗ್ನಲ್ಲು. ಸೊ ಇನ್ನೂ ಹಂಡ್ರೆಡ್ ಸೆಕೆಂಡ್ಸ್ ತೋರಿಸ್ತಿದೆ. So almost all five o'clock ನಾವು ಹೋಟ್ಲ್ ಬಿಟ್ಟಿದ್ದು, ತರ್ಟಿ ಮಿನಿಟ್ಸ್ ಇಲ್ಲೇ ಆಗೋಗಿದೆ.
Two minutes
ಸೊ ಕರೆಕ್ಟಾಗಿ ನಾನು thirty Minutes thirty minutes
thirty minutes.
Pavan favourite number.
ಅನ್ನೋದಕ್ಕೂ ತರ್ಟಿ ಮಿನಿಟ್ಸ್ ಆಗಿರೋದಕ್ಕೂ ಕರೆಕ್ಟಾಗಿದೆ. ಇನ್ನು ಮನೆಗೆ ಹೋಗೋದಕ್ಕೆ ಮತ್ತೆ ತರ್ಟಿ ಮಿನಿಟ್ಸ್ ಏನಾಗಲ್ಲ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು.
ನಾನು ಹೋಗಕ್ಕಾತೈತೆ ತರ್ಟಿ ಮಿನಿಟ್ಸ್ ಟ್ರಾಫಿಕ್ ಐತೆ ಅವಾಗ.
ಹೆಂಗಿತ್ತು ತೇಜಸ್ ಊಟ?
ನೀನು ಹೇಳ್ಬೇಕು, ನಾನು ಕರ್ಕೊಂಡೋಗಿದ್ದೆ.
ಫಸ್ಟ್ ನೀ ಹೇಳಲ್ಲೇ, ನಾನು ಮುಗಿಸಿದಾಯ್ತು.
ಚೆನ್ನಾಗಿತ್ತು. ನಾನು
ಏನಿತ್ತು ನಿಂದು?
ನನಗ ಅನಿದ್ಲೇ.
ಏನೇನು ಚೆನ್ನಾಗಿತ್ತು, ಏನು ಇಷ್ಟ ಆಯ್ತು, ಏನು ಇಷ್ಟ ಆಗಿಲ್ಲ?
My favourite mutton juicy mandi.
I ಚೆನ್ನಾಯ್ತಾ?
ಹ್ಞೂ,
ಹೆಂಗಿತ್ತು ಸುರೇಶ್ ನಿಂಗೆ ಊಟ? ವೆಜ್ ತಗೊಂಡ ಸುರೇಶು. ಸೊ ನಾವೆಲ್ಲ ನಾನ್ ವೆಜ್ ತಿಂದ್ರೆ.
ಹ್ಞೂ ಗೀ ರೈಸ್ ಮತ್ತು ಪನ್ನೀರ್ ಟಿಕ್ಕಾ ತೊಗೊಂಡಿದ್ದೆ, ಚೆನ್ನಾಗಿತ್ತು.
ನಾನು ತಿಂದೆ ಪನ್ನೀರ್ ಟಿಕ್ಕಾ, ಚೆನ್ನಾಗಿತ್ತು.
ಹ್ಞೂ ಯಾರನ್ನ ಬಂದರೆ ಟ್ರೈ ಮಾಡಿರಿ.
ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೈಸಿಂಗ್ಸು ಮತ್ತು ಲೊಕೇಶನ್ ಎಲ್ಲ ಹಾಕಿರ್ತೀನಿ. ನೀವೇನಾದರೂ ಬರೋಂಗಿದ್ರೆ ಅಂಡರ್ಗ್ರೌಂಡ್ ಪಾರ್ಕಿಂಗ್ ಇದೆ.
ಬೇಜಾನ್ ರೆಸ್ಟೋರೆಂಟ್ಸ್ ಎಲ್ಲ
ಒಂಚೂರು ಹಾರರ್ ಫೀಲಿಂಗ್ ಇರುತ್ತೆ, ಹಾರರ್ ಮೂವಿಯಲ್ಲಿ ಇದ್ದಂಗೆ, ಆದ್ರೆ ಏನು ಪರವಾಗಿಲ್ಲ. ತೇಜಸ್ ರೆಕಮೆಂಡ್ ಮಾಡಿರೋದ್ರಿಂದ ಒಂಚೂರು ಸೇಫೇ.
ಆ ಥರ ಎಲ್ಲ ಮಿನಿಮಮ್ ಇರ್ತೈತೆ ತೇಜಸ್ ರೆಕಮೆಂಡ್ ಮಾಡಿದ್ರೆ.
ಅಡ್ವೆಂಚರಸ್ ಆಗಿರ್ತದೆ.
ಅಡ್ವೆಂಚರ್ ತೇಜಸ್.
ಇನ್ನು ಇಲ್ಲಿ ಮೆಟ್ರೋ ಹತ್ರನೇ ಇದೀರಿ, ಬ್ರಿಡ್ಜ್, ಕಾಡ್ಗುಡಿ ಬ್ರಿಡ್ಜ್ ಹತ್ರ ಅಷ್ಟೇ.
ಒಂದು ಕಿಲೋಮೀಟ್ರ್ ಬಂದಿದ್ದೀರಿ, ಎಷ್ಟೊತ್ತು?
ಅವಾಗಿಂದ ಹತ್ತು ನಿಮಿಷದಲ್ಲಿ ಇಷ್ಟೇ ಟ್ರಾವೆಲ್ ಮಾಡೋಕ್ಕಾಗ್ತಾ ಇರೋದು.
ಹತ್ತು ನಿಮಿಷ.
ತುಂಬ ಟ್ರಾಫಿಕ್ ಇದೆ, ಅದು ಏನಂತ ಗೊತ್ತಿಲ್ಲ. ಜಾಸ್ತಿ ಟ್ರಾವೆಲ್ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ಟೈಮ್ ತಗೊಂತದೆ. ಈ ಇಷ್ಟು ಟ್ರಾಫಿಕ್ ಅಂತೂ ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ಏನು ಟ್ರಾಫಿಕ್ ಅಂತ ಗೊತ್ತಾಗ್ತಿಲ್ಲ. ನನ್ನ ಪ್ರಕಾರ ಅಲ್ಲಿ ಮುಂದೆ ಪೊಲೀಸ್ ಅವ್ರು ಏನಾದರೂ ಟ್ರಾಫಿಕ್ನ ನಿಲ್ಲಿಸ್ತಾ ಇರ್ಬೋದು. ಇವಾಗ ಬ್ರಿಡ್ಜ್ ಹತ್ರ ಬಂದಿದ್ದೀರಿ. ಸೊ ಇನ್ನು ಮನೆಗೆ ಹೋಗ್ತಾರಲ್ಲ, ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಮನೆ ಹತ್ರ ಹೋಗಿದ್ದಾದ್ಮೇಲೆ ಸಿಗೋಣ.
ಬಾಬಾ.
ಸೊ ಈ ಟ್ರಾಫಿಕ್ನ ಹೆಂಗೆ ನಂಬೋದು ಅಂತಲೇ ಗೊತ್ತಾಗಲ್ಲ.
ಏಯ್ಟ್ ಸೆವೆನ್ ಮಿನಿಟ್ಸಲ್ಲಿ ಬಂದ್ಬಿಟ್ರಿ.
ಪಾರ್ಕಿಂಗ್ ಒಂಚೂರು ಪ್ರಾಬ್ಲಮ್ ಇರೋದ್ರಿಂದ ಇನೋವಾನ ಫುಲ್ ರಿವರ್ಸ್ ಬಿಡಬೇಕು. ಅದು ಏನು ಹೋಗಿದ ತಕ್ಷಣ ನಿಲ್ಸೋಕ್ಕಾಗಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗಿ ಹೋಗಿ ಬಿಡಬೇಕು. ಸೊ ಮನೆ ಹತ್ರ ಈಗ ಬಂದಿರಿ, ಫೈವ್ ಫಿಫ್ಟಿ ಆಗಿದೆ. ಆಲ್ಮೋಸ್ಟ್ ಆಲ್ ಟೆನ್ ಮಿನಿಟ್ಸ್ ತೊಗೊಂತು ನಾವು ಬ್ರಿಡ್ಜಿಂದ ಬರೋ ಅಷ್ಟೊತ್ತರಲ್ಲಿ. ಸೊ ಇಂಥ ಟ್ರಾಫಿಕ್ ಅಂತೂ ನಾ ಎಲ್ಲೂ ನೋಡಿರಲಿಲ್ಲ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಸೊ ಬರ್ತಡೇ ವ್ಲಾಗ್ ಅಷ್ಟೊಂದೇನು ಲೆಂತ್ ಇರಲಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon
In the next video.
next video. Bye.